650 ರೂಪಾಯಿ ಡೀಸೆಲ್ ಹಾಕ್ಸ್ದೆ. 700 ರೂಪಾಯಿ ಕೊಟ್ಟಿದ್ದೀನಿ. ಇನ್ನು 50 ರೂಪಾಯಿ ಚೇಂಜ್ ತರೋಕ್ಕೆ ಅಂತ ಹೋಗೋರೆ, ಚೇಂಜ್ ಇಲ್ಲ ಅಂತ. ನೋಡಿ, ಅಲ್ಲೇ ಡ್ರಾಪ್ ಆಗಿದ್ದು. ಅಲ್ಲೊಂದು ಆಟೋ ನಿಂತಿದೆಯಲ್ಲ, ಗೇಟ್ ಇದೆಯಲ್ಲ, ಅಲ್ಲೇ ಕಂಪ್ನಿ ಒಳಗಡೆ ಡ್ರಾಪ್ ಮಾಡಿದೆ. ನೋಡಿ, ಇಲ್ಲೇ ಕಾಣಿಸುತ್ತೆ ನೋಡಿ, ABB. ಇದೇ ಕಂಪ್ನಿಗೆ ಡ್ರಾಪ್ ಆಗಿದ್ದು. ಡ್ರಾಪ್ ಆಗಿ ಈಚೆ ಬಂದು ಹಾಕ್ಕೊಂಡೆ. ಇವಾಗ ಒಂದು ಆರ್ಡ್ರ್ ಬಂದಿದೆ. ಡ್ರಾಪ್ ಬಂದು ವರ್ತೂರು ಕೋಡಿ ಅನಿಸುತ್ತೆ. ವರ್ತೂರಿಗೆ ಇಲ್ಲೇ ಒಂದು 2.5 ಕಿಲೋಮೀಟ್ರ್ ಐತೆ. ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಏನು ಜಾಸ್ತಿ ಏನು ಇರಲಿಲ್ಲ, ಒಂದು 2-3 ಫ್ಲೈ ಇದ್ವು ಅಷ್ಟೇ. ಸೀದಾ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಡ್ರಾಪ್ಗೆ. ನೋಡ್ತಾ ಇರ್ಬೋದು, ವೈದೇಹಿ ಹಾಸ್ಪಿಟ್ಲ್ ಹತ್ರ ಇದ್ದೀನಿ ಇವಾಗ. ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್. ಹಾಂ, ಅದಲ್ಲ. ಎಸ್, ಸೀದಾ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಡ್ರಾಪ್ಗೆ. ನೋಡ್ತಾ ಇರ್ಬೋದು, ವೈದೇಹಿ ಹಾಸ್ಪಿಟ್ಲ್ ಹತ್ರ ಇದ್ದೀನಿ ಇವಾಗ. ವೈದೇಹಿ ಹಾಸ್ಪಿಟ್ಲ್ ಸಿಗ್ನಲ್ ಇದೆಯಲ್ಲ, ಸಿಗ್ನಲ್ ಹತ್ರ ಇದ್ದೀನಿ. ವರ್ತೂರ್ ಕೋಡಿ ಹತ್ರ ಹೋಗ್ತಾ ಇದ್ದೀನಿ. ನನಗೆ ಸಡನ್ ಆಗಿ ಒಂದು ಇವಾಗ ಮೈಂಡಿಗೆ ಬಂತು, ಯಾವ ಥರ ಅಂದರೆ, ನಾನು ಏನಾದರೂ ತಪ್ಪು ಮಾಡ್ತಾ ಇದ್ದೀನ ಡ್ಯೂಟಿ ಮಾಡುವಾಗ ಅಂತ. ಯಾಕೆಂದ್ರೆ ನೋಡಿ, ಹೋಗ್ತಾ ಹೋಗ್ತಾ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಲೇ ಅರ್ಥ ಆಗ್ತಾ ಇಲ್ಲ. ನಮ್ಮ ಮನೆ ಇರೋದೇ ಎಲ್ಲೋ, ನಾನು ಹೋಗ್ತಾ ಇರೋದೇ ಎಲ್ಲೋ. ಈ ಥರ ಡ್ಯೂಟಿ ಮಾಡಿದ್ರೆ ಹೆಂಗೆ? ಇವಾಗ ಟೈಮ್ ಅಂತೂ ಮುಗ್ದೋಯ್ತು. ಇವಾಗ ಡ್ರಾಪ್ ಮಾಡೋಷ್ಟ್ರಲ್ಲಿ 8:30 ಆಗುತ್ತೆ. ಡೆಫಿನೆಟ್ ಆಗಿ ಡ್ಯೂಟಿ ಅವರ್ಸ್ ಎಲ್ಲ ಮುಗೀತು. ಇನ್ಯಾವುದೂ ಡ್ಯೂಟಿ ಅಂತೂ ಬೀಳಲ್ಲ. ಜೋಶಲ್ಲೇನೋ ಹೋಗ್ತಾ ಇದ್ದೀನಿ. ಅಲ್ಲಿಂದ ಖಾಲಿ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಬೇಜಾರಾಗುತ್ತೆ ಅನ್ನೋದು ಸ್ವಲ್ಪ ಯೋಚನೆ ಬಂತು ತಲೆಗೆ. ಏನು ಮಾಡೋಕ್ಕಾಗಲ್ಲ, ನಾನು ಇದನ್ನು ಡ್ಯೂಟಿ ಎತ್ತಬಾರ್ದಿತ್ತು. ಅಲ್ಲೇ ಇದ್ದಿದ್ರೆ ಯಾವ್ದಾದ್ರು ಸಿಟಿ ಒಳಗಡೆ ಆದಂಗೆ ಯಾವ್ದಾದ್ರು ಬರ್ತಾ ಇತ್ತೋ ಏನೋ ಗೊತ್ತಿಲ್ಲ. ಇದೊಂದು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ ಅಷ್ಟೇ. ಬೆಳಗ್ಗೆಯಿಂದ ಕರೆಕ್ಟಾಗಿ ಡ್ಯೂಟಿ ಮಾಡಿದೆ, ಬಂದು ಬಂದು ಡ್ಯೂಟಿ ಎಲ್ಲ ಸಿಟಿ ಒಳಗಡೆನೆ ಮಾಡಿದೆ. ಬಟ್ ಲಾಸ್ಟಲ್ಲಿ ಎಡವುದೆ ಅಂತ ಅನ್ಸುತ್ತೆ. ಓಹೋ, ಏನಪ್ಪ ಇದು, ಮಾರಿ ಹಬ್ಬ ತುಂಬ ಜೋರಾಗಿ ನಡೀತಾ ಇದೆ ಇಲ್ಲಿ ನೋಡಿ. ಇಲ್ಲೇ ಜಾಮ್ ಆಗೈತಲ್ಲ ಶಿವ ಇನ್ನ. ಅಯ್ಯೋ ಅಪ್ಪ, ಇಲ್ಲಿ ನೋಡು ಗುರುವೆ, ಮ್ಯಾಪಲ್ಲಿ ರೋಡಲ್ಲಿ ನೋಡಿ, ರೋಡಲ್ಲಿ ಇಷ್ಟೇ ಕಾಣಿಸೋದು, ಮುಂದೆ ಕಾಣಿಸಲ್ಲ. ಓಕೆನಾ? ಇಲ್ಲಿ ನೋಡು ದೇವ್ರು ಮ್ಯಾಪಲ್ಲಿ. ಅಪ್ಪ, ಏನ್ ದೇವ್ರು ಇಷ್ಟೊಂದು. ಅಬ್ಬಾ ಅಬ್ಬಾ ಅಬ್ಬಾ, 11 ನಿಮಿಷ, 11 ನಿಮಿಷ ಅಲ್ಲ ಇದು, ಅರ್ಧ ಗಂಟೆನೇ ಆಗ್ಬೋದು ಇದು. ಆ ಥರ ಹೇಳಕ್ಕಾಗಲ್ಲ. ಬಟ್ ಎತ್ಕೊಂಡು ಹೋಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ತುಂಬ ಬಾಡಿ ಪೇನ್ ಎಲ್ಲ ಬಂದ್ಬಿಟ್ಟಿದೆ. ಯಾಕೆಂದ್ರೆ ತುಂಬ ದಿನ ಆಗಿತ್ತು ಈ ಥರ ರುಬ್ಬಿ ರುಬ್ಬೇ ಇರಲಿಲ್ಲ ಅನ್ಕೊಳ್ಳಿ. ಒಂದು 500 1000 ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಇವತ್ತು ರುಬ್ಬಿದೀನಿ ಅಂತಂದ್ರೆ ನೀವು ಅಂದ್ಕೊಂಡಿದ್ದ ಲೆಕ್ಕಾಚಾರಕ್ಕೆ ನೀವು ಅಂದ್ಕೊಂಡಷ್ಟು ಅರ್ನಿಂಗ್ಸ್ ಏನು ಆಗಿರಲ್ಲ. ಯಾಕೆಂದ್ರೆ ಇದು 3 ವೀಲರು, ಬೇರೆ ಗಾಡಿಗೂ 3 ವೀಲರ್ಗೂ ನೀವು ಕಂಪೇರ್ ಮಾಡಿದ್ರೆ ತುಂಬಾ ಕಷ್ಟ ಇದೆ, ತುಂಬಾ ಡಿಫ್ರೆನ್ಸ್ ಇದೆ ಸಂಪಾದನೆ. 3 ವೀಲರ್ಲಿ ತುಂಬಾ ಕಷ್ಟಪಡಬೇಕು ನೀವು ಅರ್ನಿಂಗ್ಸ್ ಮಾಡ್ಬೇಕಂತಂದ್ರೆ. ಯಾಕೆಂದ್ರೆ ಬನ್ನಿ ಎಲ್ಲ ಆಗಲಿ, ಲಾಸ್ಟಲ್ಲಿ ನಿಮಗೆ ಅರ್ನಿಂಗ್ಸ್ ಡೀಟೇಲ್ಸ್ ಕೊಡ್ತೀನಿ. ಬೆಳಗ್ಗೆಯಿಂದ ಏನು ಡ್ಯೂಟಿ ಮಾಡಿದ್ದೀನಿ ಅದನ್ನೆಲ್ಲ ನೀವು ಒಂದು ಗೆಸ್ ಮಾಡಿರ್ತೀರ, ಓ ಅಲ್ಲಿಗೆ ಹೋಗ್ತಾ ಇದ್ದಾನೆ, ಇಲ್ಲಿಗೆ ಹೋಗ್ತಾ ಇದ್ದಾನೆ, ಎಲ್ಲೆಲ್ಲೋ ಹೋಗ್ತಾ ಇದ್ದಾನೆ, ಇವತ್ತು ಏನೋ ಮಾಡಿರ್ತಾನೆ ಅರ್ನಿಂಗ್ಸು ಅಂತ ಅನ್ಕೊಂಡಿರ್ತೀರ. ಬಟ್ ನೀವು ಅಂದ್ಕೊಂಡಿರೋದಕ್ಕೂ ಇಲ್ಲಿ ಆಗಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಅದನ್ನ ಅಪ್ಡೇಟ್ ಮಾಡ್ತೀನಿ, ಲಾಸ್ಟ್ವರೆಗೂ ನೋಡಿ. ಆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ನಾನು ಯಾವಾಗ ಮನೆಗೆ ಹೋಗ್ತೀನಿ ಆವಾಗ ಅಪ್ಡೇಟ್ ಮಾಡ್ತೀನಿ ಅರ್ನಿಂಗ್ಸ್ ಕತೆನ, ಲಾಸ್ಟ್ವರೆಗೂ ನೋಡಿ. ಜಾಮ್ ಆಗಿದೆ ಅಂತಂದ್ರೆ ಎಷ್ಟು ಜಾಮ್ ಅಂತಂದ್ರೆ ಹೇಳಕ್ ಆಗ್ತಾ ಇಲ್ಲ, ಅಲ್ಲಿ ಹೆವಿ ಜಾಮ್ ಅನ್ಕೊಳ್ಳಿ. ಈ ಶುಕ್ರವಾರನೇ ಇಷ್ಟು ಗುರು, ನೀವು ಈ ರೋಡು ಅಂತಲ್ಲ, ನೀವು ಯಾವುದೇ ರೋಡ್ಗೆ ಹೋಗಿ ಶುಕ್ರವಾರ ದಣೆ ಬರನೇ ಇಷ್ಟು. ಅದೇನೋ ಗೊತ್ತಿಲ್ಲ, ಸೋಮವಾರ ಶುಕ್ರವಾರ ಮಾತ್ರ ಬೆಂಗಳೂರಿಗೆ ಅದ್ಯಾವ ದೇವ ಬಂದು ಅಟ್ಕಾಯಿಸ್ಕೊಳತ್ತೋ ಗೊತ್ತಿಲ್ಲ. ಏನು ಮ್ಯಾಪಲ್ಲಿ ನೋಡ್ತಾ ಇದ್ರೆ ಫುಲ್ ಬರೀ ರೆಡ್ ರೆಡ್ಗೆ ರೆಡ್ ರೆಡ್ಗೆ ಕೆಂಪ್ ಕೆಂಪಿಗೆ ಕಾಣಿಸ್ತಾ ಇದೆ. ಕೆಂಪಿಗಿದ್ರು ಹೋಗ್ಲೇಬೇಕು, ಕಪ್ಪಿದ್ರು ಹೋಗ್ಲೇಬೇಕು, ಏನಂತೀರ? ಅತಲ್ ಪಾತಲ್ ಚಿತ್ತಲ್ ಅಂತ ಹೇಳಿದ್ದೆ ಬೆಳಗ್ಗೆ, ಅದೇ ರೀತಿ ಮಾಡಿದ್ದೀನಿ ಇವತ್ತು ಡ್ಯೂಟಿನ. ಆದ್ರೆ ಅದ್ರ ತಕ್ಕಂತೆ ಅರ್ನಿಂಗ್ಸ್ ಆಗಲ್ಲ, ಅದೊಂದೇ ಬೇಜಾರು. ಏನ್ ಗೊತ್ತಾ, ಇವಾಗ ನಾನು ಅರ್ನಿಂಗ್ಸ್ ಲಾಸ್ಟಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ನೀವು ಒಂದೊಂದು ಗೆಸ್ ಮಾಡ್ತಾ ಇರ್ತೀರ, ಓ ಅಷ್ಟಾಗಿರುತ್ತೆ, 4000 ಆಗಿರುತ್ತೆ, ಇಲ್ಲ 3000 ಆಗಿರುತ್ತೆ, 3500 ಆಗಿರುತ್ತೆ, ಇದೇ ರೇಂಜಲ್ಲಿ ನೀವು ಗೆಸ್ ಮಾಡೋದು. ಬಟ್ ಅಲ್ಲಿ ಅರ್ನಿಂಗ್ಸ್ ಕತೆನೇ ಬೇರೆ. ಲಾಸ್ಟ್ವರೆಗೂ ನೋಡಿ ಗೊತ್ತಾಗುತ್ತೆ ಏನು ಪಿಕ್ಚರು ಅಂತ. ಬಟ್ ಇಲ್ಲಿಂದ ನೆನ್ಸ್ಕೊಂತಾ ಇದೀನಿ, ಇಲ್ಲಿಂದ ಮನೆ ಖಾಲಿ ಹೋಗ್ಬೇಕಲ್ಲ, ಹೆಂಗಪ್ಪ ಕತೆ ಇದು, ಏನಪ್ಪ ಈ ಥರ ಆಗೋಯ್ತಲ್ಲ ಇವತ್ತು ಸಿಚುವೇಶನ್ನು ಅಂತ ಅನಿಸ್ತಾ ಇದೆ. ಆಮೇಲೆ ನಿಮಗೆ ಒಂದು ಅಪ್ಡೇಷನ್ ಕೊಡಬೇಕು, ಸಡನ್ನಾಗಿ ಮೈಂಡಿಗೆ ಬಂತು, ಓ ಹೌದು ತಿಳಿಸ್ಬೇಕು ಅದೊಂದು ಅಂತ. ಏಕೆಂತಂದರೆ ತುಂಬ ಡ್ರೈವರ್ಸ್ಗಳಿಗೆ ಈ ಪೋರ್ಟ್ರವರು ಮತ್ತು ಪೋರ್ಟ್ರವ್ರ ಜೊತೆ ಇನ್ನೂ ಒಂದು ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಂತ ಹೇಳ್ಬೋದು, ಅದು ಪೋರ್ಟ್ರವ್ರ ಜೊತೆ ಕೊಲೆಬಲ್ಲಿ ತುಂಬ ಫ್ರಾಡ್ ಮಾಡ್ತಾ ಇದ್ದಾರೆ ಡ್ರೈವರ್ಸ್ಗಳಿಗೆ. ಬಟ್ ನಮ್ಮ ಡ್ರೈವರ್ಸ್ಗಳಿಗೆ ಗೊತ್ತಾಗ್ತಾ ಇಲ್ಲ. ಅದು ಇವಾಗ ನನಗೆ ಆಗಿದೆ, ಅದೇನು ಫ್ರಾಡು ಏನು ಎತ್ತ ಅಂತ ನಿಮಗೆ ಲಾಸ್ಟ್ವರೆಗೂ ನೋಡಿ ಅದೊಂದು ಅಪ್ಡೇಟ್ ಕೊಡ್ತೀನಿ. ಈ ವಿಡಿಯೋ ಲೆಂತ್ ಆಗ್ಬೋದು, ಲೆಂತ್ ಆದ್ರೂ ಪರವಾಗಿಲ್ಲ, ನಿಮಗೆ ಅದೊಂದು ಅಪ್ಡೇಟ್ ಕೊಡ್ತೀನಿ. ಯಾಕೆಂತಂದರೆ ನೆಕ್ಸ್ಟು ಯಾರಾದರೂ ಕೈ ಹಾಕಬೇಕು, ಯಾರಾದರೂ ಮಾಡಬೇಕು ಅಂತಂದರೆ ಅವ್ರಿಗೆ ಗೊತ್ತಾಗಬೇಕು, ಅದ್ರ ಬಗ್ಗೆ ಅರಿವು ಇರಬೇಕು. ಓ ಈ ಥರ ಆಗುತ್ತೆ, ಓ ನಾವು ಈ ಥರ ಮಾಡಬೇಕು, ನಾವು ಈ ಥರ ಮಾಡಬಾರ್ದು ಅನ್ನೋದು ಅರಿವು ಇರಬೇಕು. ಅದರಿಂದ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ, ಲಾಸ್ಟ್ವರೆಗೂ ನೋಡ್ತಾ ಇರಿ. ನೋಡಿ ಎಷ್ಟೊಂದು ಜಾಮ್ ಆಗಿದೆ ಅಂತ. ಇನ್ನು ನೋಡಿ ಕರೆಕ್ಟಾಗಿ ವರ್ತೂರು ಕೋಡಿ ಈ ಕಡೆ ಎಕ್ಸಿಟ್ ಕೋಡಿ ಇದೆಯಲ್ಲ ಅಲ್ಲಿ ದಾಟ್ತಾ ಇದ್ದೀನಿ, ಫುಲ್ ಜಾಮ್ ಆಗಿದೆ.
ನೋಡಿ ಎಷ್ಟೊಂದು ಬರೀ ಧೂಳು ಗುರುವೆ, ಸಿಕ್ಕಾಪಟ್ಟೆ ಧೂಳಿದೆ. ಏನ್ ಈ ಜಾಮಲ್ಲಿ ಏನ್ ಡ್ರಾಪ್ ಮಾಡೋದು, ಏನ್ ಹೋಗೋದು ನೋಡಿ, ಏನು ಮಾಡೋಕ್ಕಾಗಲ್ಲ, ಫುಲ್ ಜಾಮ್ ಇದೆ. ನೋಡ್ಕೊಳ್ಳಿ ಇಲ್ಲೇನೆ ಮ್ಯಾಪಲ್ಲಿ ನಿಮಗೆ ಗಾಡಿ ಸ್ವಲ್ಪ ದೂರ ಅಷ್ಟೇ, ಇಲ್ಲಿ ಫ್ರಂಟಲ್ಲಿ ಅಷ್ಟೇ ಕಾಣಿಸುತ್ತೆ, ಬಟ್ ಇಲ್ಲಿ ನೋಡ್ಕೊಳ್ಳಿ. ಅಯ್ಯೋ ದೇವ್ರೆ, ನೋಡಿ ಕರೆಕ್ಟಾಗಿ 850 ಮೀಟ್ರು ಇದೇ ಥರ ರೆಡ್ಗಿದೆ ನೋಡಿ. ಅಲ್ಲಿ ಟರ್ನಿಂಗ್ ಇದೆಯಲ್ಲ, ಅಲ್ಲಿವರೆಗೂ ರೆಡ್ ಇದೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ಈ ಟ್ರಾಫಿಕ್ನ ಎಷ್ಟು ಅಂತ ತೋರಿಸೋದು ನೀವು ನೋಡಿ ನೋಡಿ ನಿಮಗೂ ಬೇಜಾರಾಗುತ್ತೆ. ನೋಡಿ ಆ ರೋಡಿಂದ ಲೆಫ್ಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಒಳಗಡೆ ಯಾವ ಜಾಗ ಅಂತ ಗೊತ್ತಿಲ್ಲ, ಫುಲ್ಲು ಕಾಡಿದ್ದಂಗೆ ಐತೆ. ಇಲ್ಲಿ ಆಂಜನೇಯ ಸ್ವಾಮಿದು ಒಂದು ದೇವಸ್ಥಾನ ಇದೆ. ಏನ್ ರೋಡೇ ಇಲ್ಲ, ಬರೀ ಮಣ್ಣು ರೋಡು. ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಲೊಕೇಶನ್ ಇಲ್ಲೇ ತೋರಿಸ್ತಾ ಇದೆ ನೋಡಿ, ಸ್ವಲ್ಪ ದೂರನೇ ಇರೋದು. ರೋಡ್ ಬೇರೆ ಚೆನ್ನಾಗಿಲ್ಲ. ಅಯ್ಯಪ್ಪ, ಏನ್ ಕಲ್ಲು ಎತ್ತೆತ್ತಿ ಎಸಿತಾವಪ್ಪ ರೋಡಲ್ಲಿ. ಹೋಗತ್ತ ಯಾರೋ ಬರ್ತಾ ಇದ್ದಾರೆ ಅಂತ ಅನ್ಸುತ್ತೆ ಹಿಂದೆ. ನೋಡೋಣ, ಇದೇ ಮನೆ ಇರಬೇಕು, ರೈಟಲ್ಲಿ ಐತಲ್ಲ ಇದೇ ಇರಬೇಕು. ನೋಡೋಣ, ಕೇಳ್ಬಿಟ್ಟು ಡ್ರಾಪ್ ಮಾಡೋಣ. ಅದನ್ನ ಡ್ರಾಪ್ ಮಾಡಿ ಮತ್ತೆ ವರ್ತೂರ್ ಕಡೆನೇ ರಿಟರ್ನ್ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ಈ ಏರಿಯಾಗಳಲ್ಲಿ ಕನಸಲ್ಲೂ ಕೂಡ ಡ್ಯೂಟಿನ ನಾವು ಊಹೆ ಮಾಡ್ಕೊಳಕ್ಕಾಗಲ್ಲ. ಹಂಗಾಗಿ ನೋಡಿ ಇಲ್ಲಿಂದ ಕರೆಕ್ಟಾಗಿ ನಮ್ಮ ಮನೆ ಬಂದು 33 ಕಿಲೋಮೀಟ್ರ್ ಇದೆ. 1.75 ಅವರ್ ತೋರಿಸ್ತಾ ಇದೆ. ಓಕೆನಾ, ಟೈಮ್ ಬಂದು 8:37. ಯಾವ ಕಡೆ ಬಿದ್ರೂ ಡ್ಯೂಟಿ ಎತ್ಕೊಂಡು ಮಾಡ್ತೀನಿ, ಅದಂತೂ ಸತ್ಯ. ಹೇಳಲಿಲ್ವಾ ಇವತ್ತು ಬೆಳಗ್ಗೆನೆ ಅತಲ್ ಪತಾಲ್ ಚೀತಲ್. ಏನ್ ಅತಲ್ ಪತಲ್ ಚೀತಲ್ಲ ಗೊತ್ತಿಲ್ಲ ಗುರುವೆ. ಬಂದು ಈ ಕಡೆ ಬಾರ್ಡ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಇಲ್ಲಿಂದ ಮನೆಗೆ ಖಾಲಿ ಹೋಗ್ಬೇಕಲ್ಲ ಅನ್ನೋದೇ, ಬೆಳಿಗ್ಗೆಯಿಂದ ಡ್ಯೂಟಿ ಮಾಡಿ ಸುಸ್ತಾಗಲ್ಲ, ಇಲ್ಲಿಂದ ಮನೆ ಖಾಲಿ ಹೋಗ್ಬೇಕಲ್ಲ ಅದೇ ಸುಸ್ತಾಗೋದು. ಯಾವ ಥರ ಅಂದ್ರೆ ಮನಸ್ಸಿಗೆ ಖೇದ ಉಂಟು ಮಾಡುತ್ತೆ ಇಲ್ಲಿಂದ ಖಾಲಿ ಹೋಗೋದು ಅಷ್ಟೇ. ಅಯ್ಯಪ್ಪ ಏನ್ ರೋಡ್ ಗುರು, ಈ ನಮ್ 3 ವೀಲರ್ ಗಾಡಿಗಳು ಈ ಹಳ್ಳ ಕೊಳ್ಳ ಸಿಕ್ಕಿದ್ರೆ ಒಂದ್ ಕಡೆಯಿಂದ ತೆಗೆದು ಇನ್ನೊಂದ್ ಕಡೆ ಎತ್ತಿ ಎಸಿತಾ ಇರ್ತವೆ ಗಾಡಿಗಳು, ಆ ತರ ಇವು.
ಸರಿ ಬನ್ನಿ ಹೋಗೋಣ, ಅಲ್ಲಿ ಎಲ್ಲಾದರೂ ಸಿಗ್ತೀನಿ. ಡ್ಯೂಟಿ ಬೀಳ್ತದ ಬೀಳಲ್ವಾ ನೋಡ್ಕೊಂಡು ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದೆ ಆ ಕಡೆಯಿಂದ ಬರುವಾಗ. ಬಟ್ ಯೋಚನೆ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ, ಸ್ವಲ್ಪ ಜಾಸ್ತಿನೇ ಇದೆ ಮಾಹಿತಿ ಕೊಡೋಂಥದ್ದು, ಲೆಂತ್ ಆಗುತ್ತೇನೋ ಗೊತ್ತಿಲ್ಲ. ಆದರೆ ಈ ವಿಡಿಯೋದಲ್ಲಿ ಕೊಡ್ತೀನಿ, ಇಲ್ಲ ಅಂತಂದರೆ ಅದೇ ಒಂದು ಸಪ್ರೇಟ್ ವಿಡಿಯೋ ಆಗಿ ಬರುತ್ತೆ. ದಯವಿಟ್ಟು ಸಹಕರಿಸಿ, ನಿಮ್ಮ ಸಹಕಾರ ನಮಗೆ ತುಂಬ ಅತ್ಯ ಅಮೂಲ್ಯವಾದದ್ದು ಮತ್ತು ತುಂಬ ಅವಶ್ಯಕತೆ ಇದೆ. ಆದ್ದರಿಂದ ದಯವಿಟ್ಟು ಸಹಕರಿಸಿ. ಆ ಮಾಹಿತಿ ನಿಮಗೆ ಆದರೆ ಈ ವಿಡಿಯೋದಲ್ಲಿ ಬರೋದು ಡೌಟು, ಆದರೆ ಕೊಡ್ತೀನಿ. ಏನು ಗೊತ್ತಾ, ಒಂದು ವಿಡಿಯೋ ಲೆಂತ್ ನೋಡ್ಕೊತೀನಿ, ಲೆಂತ್ ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತೀನಿ. ತುಂಬ ಲೆಂತ್ ಆಯಿತು ಅಂತಂದರೆ ನೋಡೋಕ್ಕಾಗಲ್ಲ, ಯಾರೂ ನೋಡಲ್ಲ, ಸ್ಕಿಪ್ ಮಾಡ್ತಾರೆ. ಅದರಿಂದ ಹಂಗಾಗಿ ಅದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ರು ಮಾಡ್ತೀನಿ. ಬಟ್ ಆ ಮಾಹಿತಿ ಅಂತೂ ಕೊಟ್ಟೇ ಕೊಡ್ತೀನಿ. ಹಂಗೆ ಮುಂದೆ ವೆಯ್ಟ್ ಮಾಡ್ತಾ ಇರಿ. ಬನ್ನಿ, ಇವಾಗ ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಯಾವುದಾದ್ರೂ ಆರ್ಡ್ರ್ ಬಂದರೆ ಅಪ್ಡೇಟ್ ಕೊಡ್ತೀನಿ, ಬಂದಿಲ್ಲ ಅಂದ್ರೂ ಅಪ್ಡೇಟ್ ಕೊಡ್ತೀನಿ. ವಿಡಿಯೋ ಏನು ಮಾಡಲೇಬೇಕಲ್ಲ ಅದರಿಂದ. ಸ್ನೇಹಿತರೆ, ಟೈಮ್ ನೋಡಿ ಇವಾಗ 9:14. ಯಾವುದು ಡ್ಯೂಟಿ ಬಿದ್ದಿಲ್ಲ, ಸೀದಾ ಅಲ್ಲಿಂದ ಎತ್ಕೊಂಡ್ ಬರ್ತಾ ಇದ್ದೀನಿ, ಎಲ್ಲೂ ಸ್ಟಾಪ್ ಮಾಡಿಲ್ಲ. ಇವಾಗ ಮಾರತಳ್ಳಿ ಬ್ರಿಡ್ಜು ಹತ್ಬೇಕು. ನೋಡಿ ಜಾಮ್ ನೋಡಿ, ಎಷ್ಟೊಂದು ಜಾಮ್ ಆಗಿದೆ, ಫುಲ್ ಹೆವಿ ಜಾಮ್ ಆಗಿದೆ. 9:30 ಆದ್ರೂ, 9:15 9:30 ಆದ್ರೂ ಈ ಮಟ್ಟಕ್ಕೆ ಜಾಮ್ ಇದೆ. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ, ಎಲ್ಲೂ ನಿಲ್ಸೋದು ಬೇಡ, ಯಾಕೆಂದರೆ ನಿಲ್ಲಿಸ್ಕೊಂಡ್ರೂ ಟೈಮ್ ವೇಸ್ಟು. ಆಲ್ಮೋಸ್ಟ್ 8 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ ಪೋರ್ಟರ್ ಡ್ಯೂಟಿಗಳು. ಅದ್ರ ಮೇಲೆ ಎಲ್ಲ ಒಂದು ರೇರು ಡ್ಯೂಟಿ ಬಂದರೆ ಅದ್ರ ಮೇಲೆ. ಹಂಗಾಗಿ ಸುಮ್ಮನೆ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಫುಲ್ ಜಾಮ್ ಆಗಿದೆ, ಎಷ್ಟು ಗಂಟೆಗೆ ಹೋಗ್ತೀನೋ ಗೊತ್ತಿಲ್ಲ, ನೋಡೋಣ. ಅಲ್ಲಿ ಮಾರ್ಕೆಟ್ವರೆಗೆ ಹೋಗ್ತೀನಿ, ಯಾವುದಾದ್ರೂ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಅಲ್ಲಿ ಎಂಡ್ ಮಾಡ್ತೀನಿ ವಿಡಿಯೋನ. ನೋಡಿ ಎಲ್ಲಿ ಬಂದಿದ್ದೀನಿ ಕರೆಕ್ಟಾಗಿ. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಮ್ಮನ ಜಾನಪದ ಸಮಾವೇಶ, ಏನೋ ಫಂಕ್ಷನ್ ಇದೆ ಅನ್ಸುತ್ತೆ ಟೌನಲ್ಲಿ. ಎಲ್ಲ ಅರೇಂಜ್ಮೆಂಟ್ ನಡೀತಾ ಇದೆ. ಬನ್ನಿ, ಸಿಗ್ನಲ್ ಬಿಡ್ತು. ಟೌನಲ್ಲಿ ಸಿಗ್ನಲ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ, ಯಾವುದು ಒಂದು ಡ್ಯೂಟಿ ಸೌಂಡ್ ಆಗಿಲ್ಲ. ಅಷ್ಟೇ ಇವತ್ತು ಡ್ಯೂಟಿ ಕತೆ ಮುಗೀತು. ಆದರೂ ಎಲ್ಲ ಒಂದು ಕಡೆ ಲಾಸ್ಟ್ ಟ್ರಿಪ್ಪಲ್ಲೇ ಎಡುವುದೇ ಅಂತ ಅನಿಸ್ತು. ಏಕೆಂತಂದ್ರೆ ನೋಡಿ 35 ಕಿಲೋಮೀಟ್ರು ಖಾಲಿ ಬರೋಹಂಗಾಯ್ತು. ಮಧ್ಯಾಹ್ನದಿಂದ ಡ್ಯೂಟಿ ಮಾಡಿದ್ದು, ಇವಾಗ ಖಾಲಿ ಹೋಗ್ತಾ ಇರೋದ್ರಲ್ಲಿ ಎಲ್ಲ ವೇಸ್ಟ್ ಆಗೋಯ್ತು ಅಂತ ಅನಿಸ್ತಾ ಇದೆ. ಅದೊಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳು ಕೊಟ್ಟ, ಡ್ಯೂಟಿಗೇನು ತೊಂದರೆ ಆಗಿಲ್ಲ. ಬಟ್ ಏನಪ್ಪ ಅಂತಂದರೆ 1 ಗಂಟೆಗೆ ಡ್ಯೂಟಿ ಕೊಟ್ಟ, ಬೆಳಗ್ಗೆಯಿಂದ ಯಾವುದು ಡ್ಯೂಟಿ ಕೊಟ್ಟಿಲ್ಲ. ನಾನು ಹಂಗೂ ಮನೆ ಬಿಟ್ಟು ಎಲ್ಲೂ ಹೋಗದೆ ಇರೋನು ಇವತ್ತು 10 ಗಂಟೆಗೆ ರೆಡಿಯಾಗಿ ಗಾಡಿ ಎತ್ಕೊಂಡು ಒಂದು ಅರ್ಧ ಅರ್ಧ ಕಿಲೋಮೀಟ್ರ್ ಲೊಕೇಶನ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೆ. ಯಾಕೆಂದರೆ ಲೊಕೇಶನ್ನು ಹ್ಯಾಂಗಾದಂಗೆ ಆಗಿರುತ್ತೆ, ಲೊಕೇಶನ್ ಆದರೂ ಚೇಂಜ್ ಮಾಡೋಣ ಅಂದ್ಕೊಂಡು ಮಾಡಿದೆ. ಬಟ್ ಎಲ್ಲಿ ಓಡಾಡಿದ್ರು ಡ್ಯೂಟಿ ಬೀಳಲಿಲ್ಲ. 1 ಗಂಟೆಗೆ ಬಂತು. 1 ಗಂಟೆಯಿಂದ ನೋಡಿ 10 ಗಂಟೆ ಮುಗ್ದಿದ ತಕ್ಷಣ ಸೀದಾ MT ಎತ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ.
ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದೆ. ಅದು ಯಾಕೆಂದರೆ ಯೋಚನೆ ಮಾಡಿದೆ, ಇದೇ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಜೊತೆಗೆ ಅದು ಬೇರೆ ಅಂತಂದರೆ ಇನ್ನೂ ಲೆಂತ್ ಆಗುತ್ತೆ, ಬೇಡ ಅದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡೋಣ ಅಂಥೇಳಿ ಸುಮ್ಮನೆ ಅದೇ. ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ, ನೆಕ್ಸ್ಟು ಅದಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಅದರದ್ದು ಇನ್ಫಾರ್ಮೇಷನ್ ತಿಳಿಸ್ತೀನಿ. ಇವತ್ತು ಅರ್ನಿಂಗ್ಸ್ ಬಂದು, ಯಾಕೆಂದರೆ ಡ್ಯೂಟಿನ ಇಲ್ಲೇ ಎಂಡ್ ಮಾಡ್ತೀನಿ. ಇವಾಗ ಇನ್ನೇನು ಮಾರ್ಕೆಟ್ ಪ್ಲೇಯರ್ ಹೇಳಿದ್ರೆ ನಾನು ಮನೆಗೆ ಹೋದೆ ಅಂತಾನೆ, ಹಂಗಾಗಿ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಅರ್ನಿಂಗ್ಸ್ ಮಾಹಿತಿ ಎಲ್ಲ ಕೊಡೋಣ ಅಂತೇಳಿ ವಿಡಿಯೋ ಹಾಗೆ ಎಂಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. 5 ಟ್ರಿಪ್ ಮಾಡಿದ್ದೀನಿ, ಓಕೆನಾ. 5 ಟ್ರಿಪ್ಪು ಅರ್ನಿಂಗ್ಸ್ ಬಂದು 5 ಟ್ರಿಪ್ಪಿಂದ 2600 ರೂಪಾಯಿ ಅರ್ನಿಂಗ್ಸ್ ಆಗಿದೆ, ಓಕೆನಾ. ಎಂದಿನಂತೆ ನಿಮಗೆ ಸ್ಕ್ರೀನ್ ಶಾಟು ತೋರಿಸುತ್ತೆ, ನೋಡ್ಕೋಬೋದು ಅಷ್ಟೇ, ಇನ್ನೇನಿಲ್ಲ. ಇವತ್ತಿನ ವಿಡಿಯೋ ಬಂದು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಗುಡ್ ನೈಟ್.